ಬೇಗ ಬೇಗ ಬನ್ನಿ ಮಾರ್ರೆ.
ಏ ಬರ್ತೇನೆ ಅಕ್ಕ.
ಹೋಗು ಹೋಗು, ನಿಂಗೆ ಎಲ್ಲಿಗೂ ದಾರಿ ಗೊತ್ತಾ? ಅಣ್ಣ ಬನ್ನಿ, ಎಷ್ಟು ಚಂದ ಉಂಟಿದು ವೆದರ್.
ನೇಚರ್ ಸಕ್ಕತ್ತಾಗಿದೆ ಅಲ್ಲ?
ಹಳ್ಳಿ ಅಂದ್ರೆ ಹಾಗೇನೆ ಅಲ್ವಾ? ಹೌದು ಹೌದು, ತುಂಬಾ ಒಳ್ಳೆ ಕೆಲಸ ಮಾಡಿದ ನಮ್ಮ ಕರ್ಕೊಂಬಂದು. ಅಯ್ಯೋ, ಅದ್ರಲ್ಲಿ ಏನಿದೆ? ಏ, ಅದ್ರಲ್ಲಿ ಏನಿದೆ ಅಂದ್ರೆ ಏನಿಲ್ಲ ಬಿಡು. ಸರಿ, ಮುಂದೆ ಹೋಗೋಣ.
ನಂಗೆ ಸ್ವಲ್ಪ ಸುಸ್ತಾಯ್ತು.
ಸುಸ್ತಾಯ್ತಾ?
ಹ್ಞೂ ಮತ್ತೆ.
ಬೇಗ ಬೇಗ ಹೋಗಿ ಅವ್ರ ಮನೆ ತಲುಪೋಣೊಮ್ಮೆ.
ಇಲ್ಲ ಇಲ್ಲ, ನಂಗೆ ಸ್ವಲ್ಪ ಕೂತ್ಕೋಬೇಕು.
ಏ, ಏನ್ ಹೇಳ್ತಿದ್ಯಾ?
ಹೌದು, ನಂಗೆ ಸ್ವಲ್ಪ ಕೂತ್ಕೋ.
ಸಿದ್ದು, ಎಂತ ಸಿದ್ದು?
ಹಾ ಅಬ್ಬಾ, ಸುಸ್ತಾಗಿ ನನ್ನಿಂದ ನನಗಾಗುದಿಲ್ಲಪ್ಪ ನಡೀಲಿಕ್ಕೆ.
ಇಲ್ಲಿ ಕ್ಯಾಬ್ ಏನು ಸಿಗಲ್ವಾ? ಆಟೋ ಏನಾದ್ರು? ಇಲ್ಲ ಕಣೆ, ಹಳ್ಳಿಯಲ್ಲಿ ಸಿಗಲ್ಲ, ಸೈಕಲ್ ಮಾತ್ರ ಇರೋದು.
ಹೌದಾ? ಸೈಕಲ್ ಇದೆಯಾ? ಸೈಕಲ್ ಎಲ್ಲಿದೆ?
ಅದು ನಮ್ದಲ್ಲ, ಮಕ್ಕಳದು.
ಓ ಶೇ, ಸೈಕಲ್ ಮೆಟ್ಬೋದಿತ್ತಿಲ್ಲ ಅಂದ್ರೆ.
ಹ್ಞೂ, ಅದೇ ಮತ್ತೆ. ಹಾಗಾದ್ರೆ ನಾವು ಮುಂದೆ ಹೋಗ್ತೀವಿ.
ನೀವು ಹೋಗ್ತೀರಾ? ಹಾಗಾದ್ರೆ ನಂಗೆ ನಿಲ್ಲಲ್ವಾ?
ನೀ ನಿಧಾನಕ್ಕೆ ಬಾ, ನಮ್ಮ ಹೆಜ್ಜೆ ಗುರುತು ಹಿಡ್ಕೊಂಡು ನಾವು ಹೋಗ್ತೇವೆ.
ನಾನೆಂತ ನಾಯಿಯ ನಿಮಗೆ ಹೆಜ್ಜೆ ಗುರುತು ಇಟ್ಕೊಂಡ್ಬರ್ಲಿಕ್ಕೆ? ಯಾಕೆ ನಂಗೆ ಅರ್ಸಿದಿ ಸೌಮ್ಯ?
ಮತ್ತೆ ನಾಯಿ ಅಂದ ಅಂದ್ರೆ ನಗು ಬರಲ್ವಾ? ಅವನು ಒಂದ್ ಲೆಕ್ಕದಲ್ಲಿ ನಾಯಿ ಆಗಿದ್ದಾನೆ.
ಏನಕ್ಕ?
ಏನಿಲ್ಲ ಏನಿಲ್ಲ. ಏ, ಎಂತ ಅವನು, ಪಾಪ ಅಲ್ಲ ಸಿದ್ದು, ಯಾಕೆ ಹೀಗೆ ಹೇಳ್ತೀಯ? ಪಾಪ ಅಲ್ಲ ಅವನು, ಪಾಪಿ. ಏನಂದನು? <laughs> ಏನಿಲ್ಲಪ್ಪ.
ಏನೋ ಮನ್ಸಲ್ಲಿ ನಂಗೆ ಬೈಕೋತಿದ್ದಾಳೆ.
ಸರಿ ಸಿದ್ದು, ನಾವು ನಿಧಾನಕ್ಕೆ ಹೋಗ್ತೀವಿ, ನಿಧಾನಕ್ಕೆ ಬಾ.
ಹ್ಞೂ ಸರಿ.
ಬಾಬಾ ಹೋಗೋಣ, ಬಾಬಾ ಬೇಗ. ಇದೇ ಬಂದೆ. ಬಾಯ್ ಸಿದ್ದು.
ಹಾ ಬಾಯ್.
ಬಾಯ್ ಸಿದ್ದು, ಬೇಗ ಬಾರೋ.
ಇವಳು ಯಾಕೆ ತಿರುಗ್ತಿದ್ದಾಳೆ? ಏನಾದ್ರು ಹೇಳಕ್ಕಿತ್ತ ಏನೋಪ್ಪ, ಏನು ನಂಗೊಂದು ಅರ್ಥ ಆಗ್ತಿಲ್ಲ. ಅಯ್ಯೋ, ಅಂತೂ ಹೋಗೇ ಬಿಟ್ರು ಇವರು. ಶಾ, ನಂಗೋಸ್ಕರ ವೇಟ್ ಮಾಡೋಕ್ಕೂ ಆಗಲ್ಲ ಇವರಿಗೆ. ಇರಿ ಮಾರೆ, ನಾನು ಬರ್ತೇನೆ.
ಬಾ ಬಾ ಸಿದ್ದು.
ಅಷ್ಟು ಬೇಗ ಹೋಗಿ ಆಯ್ತು ಅಲ್ಲಿ ಮುಟ್ಟ.
ಬಾ ಮಾರೇ ಒಮ್ಮೆ.
ಬಂದೆ ಬಂದೆ ಬಂದೆ. ಬಿಟ್ಟು ಹೋಗೇ ಬಿಟ್ರಲ್ಲ. ಛೇ.
ವಾವ್, ಕೋಳಿ ನೋಡಿ. ಹೂ ಕಣೆ, ಈ ಕಡೆ ಕೋಳಿ ಸಾಕ್ತಾರೆ. ಸಿದ್ದು ಬರ್ಲಿಲ್ವಾ? ಎಲ್ಲಿದ್ದಾನೆ ಅವನು? ಅಪ್ಪ ಎಷ್ಟೊತ್ತು ಬರ್ತಾನೆ ಅನ್ನೋ ದಾರಿ ಗೊತ್ತಾಯ್ತು ಇಲ್ವೋ? ಏನಾಯ್ತೆ? <laughs> ಏನಿಲ್ಲ, ಸಿದ್ದು ಬರ್ಲಿಲ್ಲ ಅಂತ ಬೇಜಾರ? ಹ? ಮತ್ತೆ ಯಾಕ್ ಬೇಜಾರದಲ್ಲಿದ್ಯಾ? ಸುಮ್ಮನೆ ಕೇಳಿದೆ ಕಣೆ, ಏನಾಯ್ತು? ಏನಿಲ್ಲ ಅಕ್ಕ, ಅಲ್ಲಿ ಬರ್ತಿದೆ ನೋಡಲಿ. ಹೌದಾ? ಎಲ್ಲಿ ಎಲ್ಲಿ? ಹಾ, ಬಂದ ಬಂದ. ಲೋ, ಬಾರೋ ಸಿದ್ದು ಬೇಗ.
ಬಂದೆ, ಬಿಟ್ಟು ಹೋದ್ರಲ್ಲ.
ಸಾರಿ ಸಿದ್ದು.
ಇರ್ಲಿ ಬಿಡು, ಪರವಾಗಿಲ್ಲ.
ಸಾರಿ ಯಾಕೆ ಹೇಳ್ತೀಯ? ಅವನಲ್ವಾ ಹೇಳಿದ್ದು ಕೂತ್ಕೊಂಡಿದ್ದು. ಇರ್ಲಿ ಬಿಡೆ ಅನು.
ಪಾಪ, ಇವಳಿಗಿರೋಷ್ಟು ಬುದ್ಧಿ ನಿಂಗಿಲ್ಲ.
ಹಾಗೆಲ್ಲ ಹೇಳ್ಬೇಡ ಅನುಗೆ.
ಓ ಸಾರಿ ಸಾರಿ.
ಅಲ್ಲ ತಮ್ಮ, ನಿನ್ನ ಏನು ಹೇಳಕ್ ಬಂದ್ರು ಸ್ವಾಮಿ ನಂಗೆ ಸಪೋರ್ಟಿಗೆ ಇರ್ತಾಳೆ.
ಹೌದಾ ಅಕ್ಕ? ಹಾಗೇನೆ ನೀನ್ ನಂಗೆ ಏನು ಹೇಳಕ್ ಬಂದ್ರು ಸೌಮ್ಯ ನಂಗೆ ಸಪೋರ್ಟ್ ಇರ್ತಾಳೆ.
ಅಯ್ಯೋ, ನಾನು ಮಧ್ಯದಲ್ಲಿ ಸಿಕ್ಕಾಕೊಂಡ.
ಅಲ್ವಾ ಸೌಮ್ಯ?
ಅಲ್ಲ ಅಂತ ಹೇಳು ಸೌಮ್ಯ, ಯಾಕಂದ್ರೆ ನಾನು ನಿನ್ ಫಸ್ಟ್ ಫ್ರೆಂಡ್.
ಇಲ್ಲ, ನಾನು ಕೂಡ ಫ್ರೆಂಡೇ.
ಅಯ್ಯೋ, ನಾನೇನ್ ಹೇಳಿ ಇವಾಗ? ಹಾಗಾದ್ರೆ ನಾನು ನಿನ್ ಫ್ರೆಂಡ್ ಅಲ್ವಾ?
ಹಾಗಾದ್ರೆ ನಾನು ನಿನ್ ಫ್ರೆಂಡ್ ಅಲ್ವಾ?
ಅಯ್ಯೋ ದೇವಾ.
ಯಾಕೆ, ಏನಾಯ್ತು?
ಏನಾಯ್ತೆ? ಒಮ್ಮೆ ನಿಲ್ಲಿಸ್ತೀರಾ ನಿಮ್ ಜಗಳನ?
ಇದು ಜಗಳ ಅಲ್ಲ, ನೀನ್ ಹೇಳು.
ಹೌದು ಹೇಳು ಸೌಮ್ಯ, ನಂಗಿಬ್ರು ಬೇಕು ಅಷ್ಟೇ.
ಹಬ್ಬ, ನನ್ನ ಮನ್ಸಲ್ಲಿರೋದೇ ಹೇಳಿದಾಳೆ.
ಅಬ್ಬಾ ಬಚ್ಚಾವ್, ನಾನು ಬೇಡ ಅಂತ ಹೇಳಿಲ್ಲ ಅಲ್ಲ. ಇನ್ನೆಲ್ಲಾದ್ರೂ ಲವ್ ಆದ್ರೆ ನಾನು ಬೇಡ ಏನು, ನಂಗಿಬ್ರು ಬೇಕು ನೀವು.
ಹೌದಾ? ನಿಜ ಅಲ್ವಾ?
ಸುಳ್ಳು ಹೇಳಿ ನಂಗೇನಾಗ್ಬೇಕು?
ಅದೇ ಮತ್ತೆ.
ಸರಿ ಹೋಗೋಣ.
ಹಾ ಹಾ, ನಡಿ.
ಏ, ಕೋಳಿ ಇದೆ.
ಹಾ, ಇದೆ ಬಾ.
ವಾವ್, ಸಖತ್ತಾಗಿದೆ. ಹಿಡಿಯಕ್ ಸಿಗಲ್ವೇನೋ.
ಅದ್ ನಮ್ಮ ಕೈಗೆ ಸಿಗಲ್ಲ ಬಿಡು ಬಾ.
ಸೌಮ್ಯ, ಸೌಮ್ಯ, ನಂಗೆ ಊರು ಕೋಳಿ ಅಂತ ತುಂಬಾ ಇಷ್ಟ. ಇದನ್ನ ಸಾಂಬಾರು ಮಾಡ್ತೀಯಾ?
ಅಯ್ಯೋ, ನಮ್ಮನೇಲಿ ಕೋಳಿ ಎಲ್ಲ ಇಲ್ಲ. ಆಯ್ತು, ತಂದು ಮಾಡೋಣ.
Thank you ಸೌಮ್ಯ.
ಬನ್ನಿ ಬನ್ನಿ, ಹೋಗೋಣ ಬೇಗ. ಹೌದು ಹೌದು, ಹೋಗೋಣ, ಲೇಟ್ ಆಗುತ್ತೆ ಅಂದ್ರೆ. ಅಯ್ಯೋ, ನಂಗೂ ಕೂಡ ಹಸುವಾಗ್ತಿದೆ.
ಹೌದೌದು, ನೀನು ಹೇಳೋದು ಸರಿ.
ಬನ್ನಿ ಬನ್ನಿ, ಹೋಗೋಣ.